ನಮ್ಮವರು ವಿದ್ಯಾ ಮೆಡಿಕಲ್ ಓದೋದ್ ಬೇಡವ? ತುಮಕೂರು ಜಿಲ್ಲೆ ಜನ ವಿದ್ಯಾವಂತರಾಗೋದ್ ಬೇಡವಾ? ಹಾಗಾಗಿ ತುಮಕೂರು ಜಿಲ್ಲೆನೂ ಸಹ ಈ ಕರ್ನಾಟಕ ರಾಜ್ಯದಲ್ಲಿ ಇದೆ ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಸಚಿವರು ಗಮನ ಹರಿಸಬೇಕು ಅಂತ ಈ ಸಂದರ್ಭದಲ್ಲಿ ಅವರನ್ನ ರಿಕ್ವೆಸ್ಟ್ ಮಾಡ್ತೀನಿ. ಈ gruhalakshmi yojane, gruhalakshmi yojane ಜಾರಿ ಮಾಡಿದೆ, ನಾವೇನು ಸ್ವಾಗತಿಸ್ತೇವೆ.
ಓಕೆ.
ಆದ್ರೆ ಮನೆ ಯಜಮಾನಿ ಕೊಟ್ಟಿದ್ದೀರಿ, ಬೇರೆ ಹೆಣ್ಮಕ್ಳು ಅವ್ರ ಸೌತಿದ್ದೀರಿ ಏನ್ ಮಾಡಿದ್ದಾರೆ, ಅವ್ರ ಅಜ್ಜಿದ್ದೀರಿ ಏನ್ ಮಾಡಿದ್ದಾರೆ, ಅವ್ರ ನಾದಿದ್ದೀರಿ ಏನ್ ಮಾಡಿದ್ದಾರೆ, ಎಲ್ಲ ಹೆಣ್ಮಕ್ಳು ಅದನ್ನ ಎಕ್ಸ್ಟೆಂಡ್ ಮಾಡ್ಬೇಕು ಅನ್ನೋದು ಈ ಸರ್ಕಾರಕ್ಕೆ ನಾನು ಒತ್ತಾಯ ಅಂತ ಹೇಳ್ತಾ,
ಓಕೆ.
ನಮ್ಮವರು ವಿದ್ಯಾ ಮೆಡಿಕಲ್ ಓದೋದ್ ಬೇಡವ? ತುಮಕೂರು ಜಿಲ್ಲೆ ಜನ ವಿದ್ಯಾವಂತರಾಗೋದ್ ಬೇಡವಾ? ಹಾಗಾಗಿ ತುಮಕೂರು ಜಿಲ್ಲೆನೂ ಸಹ ಈ ಕರ್ನಾಟಕ ರಾಜ್ಯದಲ್ಲಿ ಇದೆ ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಸಚಿವರು ಗಮನ ಹರಿಸಬೇಕು ಅಂತ ಈ ಸಂದರ್ಭದಲ್ಲಿ ಅವರನ್ನ ರಿಕ್ವೆಸ್ಟ್ ಮಾಡ್ತೀನಿ. ಈ gruhalakshmi yojane, gruhalakshmi yojane ಜಾರಿ ಮಾಡಿದೆ, ನಾವೇನು ಸ್ವಾಗತಿಸ್ತೇವೆ.
ಓಕೆ.
ಆದ್ರೆ ಮನೆ ಯಜಮಾನಿ ಕೊಟ್ಟಿದ್ದೀರಿ, ಬೇರೆ ಹೆಣ್ಮಕ್ಳು ಅವ್ರ ಸೌತಿದ್ದೀರಿ ಏನ್ ಮಾಡಿದ್ದಾರೆ, ಅವ್ರ ಅಜ್ಜಿದ್ದೀರಿ ಏನ್ ಮಾಡಿದ್ದಾರೆ, ಅವ್ರ ನಾದಿದ್ದೀರಿ ಏನ್ ಮಾಡಿದ್ದಾರೆ, ಎಲ್ಲ ಹೆಣ್ಮಕ್ಳು ಅದನ್ನ ಎಕ್ಸ್ಟೆಂಡ್ ಮಾಡ್ಬೇಕು ಅನ್ನೋದು ಈ ಸರ್ಕಾರಕ್ಕೆ ನಾನು ಒತ್ತಾಯ ಅಂತ ಹೇಳ್ತಾ.
ಓಕೆ.